ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಮನೆಯಲ್ಲಿ ಕನ್ನಡಿ ಯಾವ ದಿಕ್ಕಿನಲ್ಲಿ ಇದ್ದರೆ ಒಳ್ಳೆಯದು? ಮನೆಯಲ್ಲಿ ಕನ್ನಡಿ ಯಾವ ದಿಕ್ಕಿನಲ್ಲಿ ಇಡಬೇಕು ಅಥವಾ ಇಡಬಾರದು ಅಂತ ನೋಡುವ ಮುಂಚೆ ಈ ಕನ್ನಡಿಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಈ ಕನ್ನಡಿಗೆ ಅಧಿಪತಿ ಕೇತು ಗ್ರಹ ಅಂತ ಕರಿತೀವಿ. ಅದರಲ್ಲಿ ಮೂಡುವ ಅಥವಾ ಕಾಣುವ ಬಿಂಬವೇ ರಾಹು ಅಂತ ಕರಿತೀವಿ. ಈ ರಾಹು ಕೇತು ಒಂದೇ ನಾಣ್ಯದ ಎರಡು ಮುಖ ಅಂತ ಕೂಡ ಕರಿತೀವಿ. ಹೌದು, ಈ ರಾಹು ಕೇತು ಅಂತ ಬಂದರೆ ಈ ಗ್ರಹಗಳಿಂದ ಆಗುವ 90% ಶೇಕಡ ಕೆಟ್ಟದೇ ಆಗಿರುತ್ತದೆ. ಇನ್ನು ಅದೃಷ್ಟದ ವಿಷಯದಲ್ಲಿ ಬಂದಾಗ 10% ಸಿಗುತ್ತದೆ. ಆ 10% ಸಿಗುವುದು ಎಲ್ಲ ಗ್ರಹಗಳು ಕೊಡುವುದಕ್ಕಿಂತ 10 ಪಟ್ಟು ಜಾಸ್ತಿ ಆಗಿರುತ್ತದೆ ಹೊರತು ಕಡಿಮೆ ಆಗಿರುವುದಿಲ್ಲ. ವಿಷಯಕ್ಕೆ ಬಂದರೆ ಕನ್ನಡಿ ಯಾವ ದಿಕ್ಕಿನಲ್ಲಿ ಹಾಕಬೇಕು ಅಂದರೆ ಕನ್ನಡಿ ದಕ್ಷಿಣ ದಿಕ್ಕಿನಲ್ಲಿ ಇರುವ ಗೋಡೆಗೆ ಹಾಕಬೇಕು. ಅದರ ಬಿಂಬ ಉತ್ತರ ದಿಕ್ಕಿನ ಕಡೆ ಕಾಣುವ ಥರ ಇಡಬೇಕು. ಅಂದರೆ ನಾವು ಕನ್ನಡಿ ನೋಡುವಾಗ ನಮ್ಮ ಉತ್ತರ ದಿಕ್ಕು ನೋಡ್ತಾನೆ ಬೇಕು ಅಥವಾ ಕಾಣಬೇಕು. ಇದರಿಂದ ಧನ ಲಾಭ, ಅದೃಷ್ಟ, ಪ್ರೀತಿ, ಪ್ರೇಮ ಇತ್ಯಾದಿ ವಿಷಯದಲ್ಲಿ ಲಾಭ ಇರುತ್ತದೆ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಅದರ ಬಿಂಬ ಪೂರ್ವ ದಿಕ್ಕಿನ ಕಡೆ ನೋಡಬೇಕು. ಇದರಿಂದ ಕೆಲಸದಲ್ಲಿ ಅಭಿವೃದ್ಧಿ, ಧನಲಾಭ, ಕೆಲಸದಲ್ಲಿ ಬಡ್ತಿ ಇತ್ಯಾದಿ ವಿಷಯದಲ್ಲಿ ಲಾಭ ಇರುತ್ತದೆ. ಅಕಸ್ಮಾತ್ ಕನ್ನಡಿ ಉತ್ತರ ದಿಕ್ಕಿನಲ್ಲಿ ಇಟ್ಟು ಅದರ ಮುಖ ದಕ್ಷಿಣ ದಿಕ್ಕಿನಲ್ಲಿ ನೋಡ್ತಿದ್ದರೆ ಅಥವಾ ಅಕಸ್ಮಾತ್ ಪೂರ್ವ ದಿಕ್ಕಿನ ಕಡೆ ಇಟ್ಟು ಪಶ್ಚಿಮ ದಿಕ್ಕಿನ ಕಡೆ ನೋಡ್ತಿದ್ದರೆ ಧನ ನಷ್ಟ, ಅಮಾನತು, ಕಿರುಕುಳ, ಆರೋಗ್ಯ ಸಮಸ್ಯೆ, ಒಂಟಿತನ, ಅಪಘಾತ, ಖಿನ್ನತೆ ಅತಿಯಾಗಿ ಇರುತ್ತದೆ. ಈ ವಿಷಯದಲ್ಲಿ ಗಮನಹರಿಸಬೇಕು. ಇಲ್ಲ ಅಂದರೆ ಎಡವಟ್ಟು ಆಗುವುದು ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.